ತುಮಕೂರಿನ ಬಟವಾಡಿಯಲ್ಲಿರುವ ಪ್ರತಿಷ್ಠಿತ ಸಿಬಿಎಸ್ಇ ಸೆಕೆಂಡರಿ ಸಿಲೆಬಸ್ನ ಸೇಂಟ್ ಮೇರಿ ಶಾಲೆಯಲ್ಲಿ 2024-25ನೇ ಸಾಲಿನ ವಿದ್ಯಾರ್ಥಿ ಸಂಘದ ಚುನಾವಣೆಯನ್ನ ಆಯೋಜನೆ ಮಾಡಲಾಗಿರುವಂಥದ್ದು. ಇಲ್ಲಿ ಅಧ್ಯಕ್ಷರು, ಕಾರ್ಯದರ್ಶಿ, ಖಜಾಂಚಿ, ಶೈಕ್ಷಣಿಕ ಮತ್ತೆ ಸಾಂಸ್ಕೃತಿಕ, ಸ್ಪೋರ್ಟ್ಸ್ ಮತ್ತೆ ಡಿಸಿಪ್ಲಿನ್, ಇನ್ನು ಕಮ್ಯುನಿಕೇಶನ್ ಅಂಡ್ ಸ್ಕಿಲ್ಸ್ ಮತ್ತೆ ಇದು ಸೇರಿ ಒಟ್ಟು 9 ಸ್ಥಾನಗಳಿಗೆ ಅಲ್ಲಿ ಚುನಾವಣೆ ನಡೆಸಿರುವಂಥದ್ದು ಬಹಳ ಆಕರ್ಷಣೀಯವಾಗಿರುವಂಥದ್ದು. ಶಾಲೆಯಲ್ಲಿ ಮಕ್ಕಳಿಗೆ ಮತದಾನ ಅರಿವು ಮೂಡಿಸುವಂಥದ್ದು ಸಲುವಾಗಿಯೇ ಗೌಪ್ಯತೆಯ ಮತದಾನವನ್ನು ಕೂಡ ಇಲ್ಲಿ ನಡೆಸಲಾಗಿದೆ. ಇನ್ನು ವಿದ್ಯಾರ್ಥಿಗಳು ಆಸಕ್ತಿ ಮತ್ತೆ ಉತ್ಸಾಹದಿಂದ ಈ ಒಂದು ಮತದಾನದಲ್ಲಿ ಪಾಲ್ಗೊಂಡು ತಮ್ಮ ನೆಚ್ಚಿನ ವ್ಯಕ್ತಿಯನ್ನ ಆಯ್ಕೆ ಮಾಡಿದ್ದಾರೆ. ಇದೇ ವೇಳೆ ಶಾಲೆಯ ಶಿಕ್ಷಕರು ಮತ್ತೆ ಸಿಬ್ಬಂದಿಗಳು ಅಲ್ಲಿನ ವಿದ್ಯಾರ್ಥಿಗಳಿಗೆ ಸಹಕಾರ ನೀಡಿದ್ದಾರೆ. ಇನ್ನು ಇದೇ ವೇಳೆ ಶಾಲೆಯ ಆಡಳಿತಾಧಿಕಾರಿಯಾದಂತಹ ಜ್ಞಾನ ವಿದ್ಯಾರ್ಥಿ ಸಂಘದ ಚುನಾವಣೆಗೆ ಟೇಪ್ ಅನ್ನು ಕಟ್ ಮಾಡೋದ್ರ ಮೂಲಕ ಚಾಲನೆ ನೀಡಿದ್ದಾರೆ. ನಂತರ ಮಾತನಾಡಿದಂತಹ ಅವರು, ನಮ್ಮ ಶಾಲೆಯಲ್ಲಿ ವಿದ್ಯಾರ್ಥಿ ಸಂಘಕ್ಕೆ ಮತದಾನ ನಡೀತಾ ಇರುವಂಥದ್ದು, ಎಲ್ಲಾ ವಿದ್ಯಾರ್ಥಿಗಳು ಬಹಳ ಉತ್ಸಾಹದಿಂದ ಪಾಲ್ಗೊಂಡಿದ್ದಾರೆ ಅಂತ ಹೇಳಿ ಅವರ ಒಂದು ಪರಿಶ್ರಮ ಮತ್ತು ಜ್ಞಾನ, ಶಿಸ್ತು ಮತ್ತೆ ಅವರ ನಡವಳಿಕೆ ಆಧಾರದ ಮೇಲೆ ಈ ಒಂದು ಅವಕಾಶವನ್ನು ನಾವು ಕಲ್ಪಿಸಿಕೊಟ್ಟಿದ್ದೀವಿ ಅಂತ ಹೇಳಿ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಇಲ್ಲಿ ಸಾಮರ್ಥ್ಯತೆ ಅಂದ್ರೆ ಮತದಾನದ ಜಾಗೃತಿ ಜೊತೆಗೆ ಮಾನಸಿಕ ಸಾಮರ್ಥ್ಯವನ್ನು ಸಹ ಮೈಗೂಡಿಸಿಕೊಂಡು ಇಲ್ಲಿ ದೇಶ ಕಟ್ಟುವಂತಹ ಉತ್ತಮ ಪ್ರಜೆ ಆಗಬೇಕು ಅಂತ ಹೇಳಿ ತಿಳಿಸಿರುವಂಥದ್ದು. ಇದೇ ಸಂದರ್ಭದಲ್ಲಿ ಅಲ್ಲಿ ಸೆಂಟ್ ಮೇರಿ ಶಾಲೆಯ ಪ್ರಾಂಶುಪಾಲರಾದ ಮೇರಿ ಫೆಲ್ಸಿಯಾ ಮತ್ತೆ ಇನ್ನ ಶಿಕ್ಷಕ ವೃಂದದವರು ಮತ್ತೆ ಇನ್ನ ಸಿಬ್ಬಂದಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದಾರೆ. ಒಟ್ಟಾರೆಯಾಗಿ ಆಡಳಿತಾಧಿಕಾರಿಗಳು ಮತ್ತೆ ಇನ್ನ ಶಿಕ್ಷಕರು ರಾಷ್ಟ್ರದಲ್ಲಿ ನಡೆಯುವಂತಹ ಚುನಾವಣೆಗಳಿಗಂತೆ ಈಗ ಸರತಿ ಸಾಲಿನಲ್ಲಿ ಇಂಕ್ ಹಾಕಿಸ್ಕೊಂಡು ಚೀಟಿ ಪಡೆದು ಮತದಾನವನ್ನು ಮಾಡಿರುವಂಥದ್ದು ಬಹಳಷ್ಟು ವಿಶೇಷವಾಗಿತ್ತು ಅಂತಾನೆ ಹೇಳ್ಬೋದು.
ಸರ್ ಹಿಂದೆ ಬನ್ನಿ ಸರ್.
You are supposed to hold with both the hands. Both the Stand in line.
ಬರ್ತಾರೆ ಸಿಸ್ಟರ್ ಅಲ್ಲಿಗೆ. Okay, close ಆಗಿ ಮೇಡಮ್, ಮೇಡಮ್ ಟೀಚರ್ ಕ್ಲೋಸ್ ಆಗಿ. ಓಕೆ,
Refreshment
ಎಲ್ಲ ಕುತ್ಕೊಳ್ಳಿ ಕುತ್ಕೊಳ್ಳಿ ಕುತ್ಕೊಳ್ಳಿ, ಎಲ್ಲ ಕುತ್ಕೊಳ್ಳಿ.
ಫಸ್ಟ್ ನೇಮ್ ಚೆಕ್ ಮಾಡ್ಕೊಳ್ಳಿ, ಆಮೇಲೆ ಬ್ಯಾಲೆಟ್ ಚೆಕ್ ಮಾಡಿ.
CBSE school, we are holding the election as representatives for the school functions, various functions that will be taken place very shortly. So our children are so anxious and they are standing for various posts from 10th standard to 6th standard, choosing the various posts according to their ability and capacity. And by this, they also learn what is an election, what is their responsibility, and how to maintain the discipline of the school by exercising their responsibility of which they will be elected very shortly. So I wish them all the best so that our school stands well disciplined and also giving enough and more knowledge regarding their responsibility in governing our school in performing various functions. Thank you.